ನಮಸ್ಕಾರ. Drawn and Redrawn Making of India's Internal Boundaries ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈ ಸಂಚಿಕೆ ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳ ವಿಕಸನವನ್ನು ಅನ್ವೇಷಿಸುವ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗವಾಗಿದೆ. ಇದನ್ನು ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲಿಸುತ್ತಿದೆ.
ಹೌದು, ನಾವು ಈಗ ಸಂಸ್ಥಾನಗಳ ಕಥೆಯ ಆ, ಕೊನೆಯ ಹಂತದಲ್ಲಿದ್ದೇವೆ. ಅಂದ್ರೆ ಭಾಗ ಸಿ ರಾಜ್ಯಗಳಾದ ಸಂಸ್ಥಾನಗಳ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ.
ಭಾಗ ಸಿ ರಾಜ್ಯಗಳು, ಇವು ಬಹಳ ವಿಶಿಷ್ಟವಾದ ಪ್ರದೇಶಗಳು ಅಲ್ವಾ?
ಖಂಡಿತ. ಇವುಗಳನ್ನು ಮುಖ್ಯ ಆಯುಕ್ತರ ಮೂಲಕ ಕೇಂದ್ರ ಸರ್ಕಾರವೇ ನೇರವಾಗಿ ಆಳುತ್ತಿತ್ತು.
ಅಂದ್ರೆ?
ಇವುಗಳಿಗೆ ಭಾಗ ಎ ಅಥವಾ ಭಾಗ ಬಿ ರಾಜ್ಯಗಳ ಹಾಗೆ ಅಷ್ಟೊಂದು ಸ್ವಾಯತ್ತತೆ ಇರಲಿಲ್ಲ.
ಇರ್ಲಿಲ್ಲ.
ಈ ಸ್ಥಾನಮಾನವನ್ನ ಯಾವುದು ಹಿಂದುಳಿದಿದೆ ಅಂತ ಪರಿಗಣಿಸಲಾಗಿತ್ತೋ ಅಥವಾ ಯಾವುದು ದೇಶದ ಭದ್ರತೆಯ ದೃಷ್ಟಿಯಿಂದ ಆಯ್ಕಟ್ಟಿನ ಜಾಗದಲ್ಲಿತ್ತೋ ಅಂಥ ರಾಜ್ಯಗಳಿಗೆ ಮೀಸಲಿಡಲಾಗಿತ್ತು.
ಓಕೆ.
ಇದೊಂದು ರೀತಿ ತಾತ್ಕಾಲಿಕ ವ್ಯವಸ್ಥೆ ಅಂತಾನೆ ಭಾವಿಸಲಾಗಿತ್ತು.
ಸರಿ, ಈ ವಿಷಯದ ಬಗ್ಗೆ ಮತ್ತಷ್ಟು ಆಳವಾಗಿ ತಿಳಿದುಕೊಳ್ಳಬೇಕೆಂದರೆ ನಮ್ಮ ಕೇಳುಗರು ಸೀಸನ್ ಟೂರ ಮೊದಲ ಮೂರು ಸಂಚಿಕೆಗಳನ್ನು ಕೇಳಬಹುದು. ಅದರಲ್ಲಿ ಈ ಇಡೀ ಏಕೀಕರಣ ಪ್ರಕ್ರಿಯೆಯ ಬಗ್ಗೆ, ಅದಕ್ಕೆ ಬಳಸಿದ ಕಾನೂನುಗಳ ಬಗ್ಗೆ ಮತ್ತು ಇದರ ಹಿಂದಿದ್ದ ಪ್ರಮುಖ ವ್ಯಕ್ತಿಗಳ ಬಗ್ಗೆ ವಿವರವಾದ ಮಾಹಿತಿಯಿದೆ.
ಹ್ಮ್.
ಮತ್ತೆ ಈ ಎಲ್ಲಾ ಚರ್ಚೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನು ಆಧರಿಸಿವೆ. ಈ ಲೇಖನಗಳನ್ನು ಗೂಗಲ್ನ ನೋಟ್ಬುಕ್ ಎಲ್ ಎಂ ಸಹಾಯದಿಂದ ನಾವು ಈ ಸಂಭಾಷಣೆಯ ರೂಪಕ್ಕೆ ತಂದಿದ್ದೇವೆ. ಸಂಬಂಧಿತ ಲೇಖನಗಳ ಲಿಂಕ್ ಶೋ ನೋಟ್ಸ್ನಲ್ಲಿ ಸಿಗ್ತದೆ.
ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಾಗ ಆ ಸಂಸ್ಥಾನಗಳ ವಿಲೀನ ಇದೆಯಲ್ಲ, ಅದು ದೊಡ್ಡ ಚಾಲೆಂಜ್ ಆಗಿತ್ತು. ಹೈದರಾಬಾದ್, ಕಾಶ್ಮೀರ ಇವುಗಳ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ.
ಹೌದು, ಆ ಕಥೆಗಳು ತುಂಬಾ ಫೇಮಸ್.
ಆದರೆ ಇವತ್ತು ನಾವು ಅಷ್ಟಾಗಿ ಮಾತಾಡದ ಒಂದು ವಿಷಯದ ಬಗ್ಗೆ, ಅಂದ್ರೆ ಪೂರ್ವ ಪಂಜಾಬ್ನ ಗುಡ್ಡಗಾಡು ರಾಜ್ಯಗಳ ವಿಲೀನದ ಬಗ್ಗೆ ನೋಡೋಣ.
ಆ ಹೌದು, ಅದು ಕೂಡ ಬಹಳ ಮುಖ್ಯವಾದ ಅಧ್ಯಾಯ.
ಅಲ್ಲಿ ಪರಿಸ್ಥಿತಿ ಹೇಗಿತ್ತು ಅಂದ್ರೆ ತುಂಬಾ ಬಡತನ, ಹಿಂದುಳಿದಿರುವಿಕೆ. ಈ ಪ್ರದೇಶಗಳು ಭಾರತದ ಭಾಗವಾದ ಕಥೆ ಆ ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ.
ಖಂಡಿತ. ಅಂದುಕೊಂಡಷ್ಟು ಸುಲಭವಾಗಿರ್ಲಿಲ್ಲ ಅದು. ನಾವು ಇವತ್ತು ಅಪೂರ್ವ ಪಂಜಾಬಿನ ಇಪ್ಪತ್ತೊಂದು ಸಂಸ್ಥಾನಗಳು ಮತ್ತೆ ಅವುಗಳ ಕೆಳಗಿದ್ದ ಒಂಬತ್ತು ಸಣ್ಣ ಜಾಗೀರುಗಳು, ಅಂದ್ರೆ ಒಟ್ಟು ಮೂವತ್ತು ಘಟಕಗಳು.
ಮೂವತ್ತು, ಓ!
ಹೌದು, ಇವೆಲ್ಲ ಸೇರಿ ಹಿಮಾಚಲ ಪ್ರದೇಶ ರಾಜ್ಯ ಹೇಗೆ ಬಂತು ಅಂತ ನೋಡೋಣ.
ಆ ಇದರಲ್ಲೇ ಬಿಲಾಸ್ಪುರದ ಕಥೆ ಸ್ವಲ್ಪ ಬೇರೆ ಥರ ಇದೆ.
ಹ್ಮ್.
ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯವಾಗಿ ವಿ ಪಿ ಮೆನನ್ ಅವರ ಕೆಲಸಗಳ ಬಗ್ಗೆ ಇರೋ ಒಂದು ಲೇಖನದ ಕೆಲವು ಭಾಗಗಳನ್ನ ಆಧಾರವಾಗಿಟ್ಕೊಂಡಿದ್ದೀವಿ. ಓಕೆ, ಸರಿ. ಹಾಗಾದ್ರೆ ನಮ್ಮ ಇವತ್ತಿನ ಗುರಿ ಸ್ಪಷ್ಟವಾಗಿದೆ. ಅಂದ್ರೆ ತುಂಬಾ ಹಿಂದುಳಿದಿದ್ದ ಈ ಗುಡ್ಡಗಾಡು ರಾಜ್ಯಗಳು ಹೇಗ್ ಒಂದಾದ್ವು, ಹಿಮಾಚಲ ಪ್ರದೇಶ್ ಹೇಗ್ ಬಂತು,
ಮತ್ತೆ ಬಿಲಾಸ್ಪುರ್, ಅದು ಯಾಕೆ ಮೊದಲು ಸೇರಿಲ್ಲ, ಆಮೇಲೆ ಹೇಗೆ ಸೇರ್ಕೊಳ್ತು?
ಹೌದು.
ಇದರ ಹಿಂದಿನ ಕಾಂಪ್ಲೆಕ್ಸಿಟಿ ಏನು, ಆ ರಾಜರ ಮನಸ್ಥಿತಿ ಹೇಗಿತ್ತು, ಜನರ ಪಾತ್ರ ಮತ್ತೆ ವಿ ಪಿ ಮೆನನ್ ಅವರ ರೋಲ್, ಇದನ್ನೆಲ್ಲ ಈ ಮೂಲಗಳ ಆಧಾರದ ಮೇಲೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ ಅಲ್ವಾ?
ಖಂಡಿತ. ಮೊದಲಿಗೆ ಈ ಪೂರ್ವ ಪಂಜಾಬ್ ಗುಡ್ಡಗಾಡು ರಾಜ್ಯಗಳ ಸ್ಥಿತಿ ಹೇಗಿತ್ತು ಅಂತ ನೋಡೋಣ. ಸುಮಾರು ಹನ್ನೊಂದು ಸಾವಿರ ಚದರ ಮೈಲಿ ಜಾಗ, ಎಲ್ಲಾ ಗುಡ್ಡಗಾಡು ಪ್ರದೇಶ.
ಹ್ಮ್ ವಿಸ್ತೀರ್ಣ ದೊಡ್ಡದೇ.
ಹೌದು, ಜನಸಂಖ್ಯೆ ಒಂದು ಮಿಲಿಯನ್ಗಿಂತ ಹೆಚ್ಚು. ಇದರಲ್ಲಿ ಐದು ಮುಖ್ಯ ರಾಜ್ಯಗಳಿದ್ವು. ಅವನ್ನ ಸಲ್ಯೂಟ್ ಸ್ಟೇಟ್ಸ್ ಅಂತ ಕರೀತಿದ್ರು.
ಸಲ್ಯೂಟ್ ಸ್ಟೇಟ್ಸ್ ಅಂದ್ರೆ ಏನದು?
ಅಂದ್ರೆ ಬ್ರಿಟಿಷರು ಆ ರಾಜ್ಯಗಳ ರಾಜರಿಗೆ ಒಂದು ವಿಶೇಷ ಗೌರವ ಕೊಡ್ತಿದ್ರು, ಗನ್ ಸಲ್ಯೂಟ್ ಮೂಲಕ.
ಓ ಹೌದಾ, ತೋಪುಗಳ ಸಲ್ಯೂಟ್.
ಹೌದು. ಚಂಬಾ, ಮಂಡಿ, ಸಿರ್ಮೂರ್ ಅಥವಾ ನಹಾನ್ ಅಂತನೂ ಹೇಳ್ತಾರೆ, ಮತ್ತೆ ಸುಕೇತ್. ಇವುಗಳಿಗೆ ಹನ್ನೊಂದು ಗನ್ ಸಲ್ಯೂಟ್, ಬಶಹರ್ ರಾಜ್ಯಕ್ಕೆ ಒಂಬತ್ತು ಗನ್. ಅದು ವೈಯಕ್ತಿಕವಾಗಿ ರಾಜರಿಗೆ.
ಓಕೆ.
ಉಳಿದವೆಲ್ಲ ನಾನ್ ಸಲ್ಯೂಟ್, ಅಂದ್ರೆ ಈ ಗೌರವ ಇರ್ಲಿಲ್ಲ. ಸಣ್ಣ ರಾಜ್ಯಗಳು. ಇವುಗಳ ಹಿಸ್ಟ್ರಿ ನೋಡಿದ್ರೆ ಮೊದಲು ಗೂರ್ಖಾಗಳು ದಾಳಿ ಮಾಡಿದ್ರು, ಆಮೇಲೆ ಬ್ರಿಟಿಷರ ಪ್ರೊಟೆಕ್ಷನ್ ಕೆಳಗೆ ಬಂತು.
ಹ್ಮ್ ಸರಿ, ಸ್ವಾತಂತ್ರ್ಯ ಸಿಕ್ಕಾಗ ಹೇಗಿತ್ತು ಪರಿಸ್ಥಿತಿ? ನೀವು ಹೇಳಿದ ಹಾಗೆ ಬಡತನ, ಹಿಂದುಳಿದಿರುವಿಕೆ, ಅಂದ್ರೆ ಸ್ಕೂಲ್ ಇಲ್ಲ, ಹಾಸ್ಪಿಟಲ್ ಇಲ್ಲ, ರೋಡ್ ಸರಿಯಿಲ್ಲ.
ಹೌದು, ಮೂಲಸೌಕರ್ಯಗಳ ಕೊರತೆ ವಿಪರೀತವಾಗಿತ್ತು. ಆಡಳಿತ ಕೂಡ ಹಳೇ ಕಾಲದ್ದು.
ಇಂಥ ಸ್ಥಿತಿಲಿ ಇಂಡಿಯಾ ಜೊತೆ ಸೇರೋದು ಹೇಗೆ ನಡೀತು? ಕೆಲವು ರಾಜ್ಯಗಳು ಆ ಸುಖೇತ್, ಬಲ್ಸಾನ್ ಇವೆಲ್ಲ ತಾವಾಗೇ ಬಂದ್ ಸೇರ್ದು ಉಂಟ ಇದೆ.
ಹೌದು.
ಆದ್ರೆ ಚಂಬಾದಲ್ಲಿ ಜನರು ದಂಗೆ ಎದ್ದು ಗಲಾಟೆ ಆಗಿ ಆಮೇಲೆ ಇಂಡಿಯನ್ ಗಾರ್ಮೆಂಟ್ ಪೊಲೀಸ್ ಮಿಲಿಟರಿ ಕಳಿಸ್ಬೇಕಾಯ್ತು ಅಂತನೂ ಇದೆಯಲ್ಲ.
ಹೌದು, ಕೆಲವು ಕಡೆ ಪರಿಸ್ಥಿತಿ ಹಾಗಾಗಿತ್ತು. ಇಲ್ಲಿ ಇನ್ನೊಂದು ಮುಖ್ಯವಾದ ಪಾಯಿಂಟ್ ಇದೆ. ಈ ಎಲ್ಲಾ ಗುಡ್ಡಗಾಡು ರಾಜ್ಯಗಳು ಒಟ್ಟಾಗಿ ಪೂರ್ವ ಪಂಜಾಬ್ ಜೊತೆ ಸೇರೋಕೆ ಒಪ್ಲಿಲ್ಲ.
ಓ, ಯಾಕೆ?
ಕಾರಣಗಳು ಸ್ಪಷ್ಟವಾಗಿದ್ವು. ಅಂದ್ರೆ ಈ ಬೆಟ್ಟದ ಜನರ ಭಾಷೆ, ಸಂಸ್ಕೃತಿ, ಜೀವನ ರೀತಿ ಎಲ್ಲ ಪಂಜಾಬಿನ ಮೈದಾನ ಪ್ರದೇಶದ ಜನರಿಗಿಂತ ತುಂಬಾನೇ ಬೇರೆ ಇತ್ತು. ನಾವು ಬೇರೆ ಅನ್ನೋ ಭಾವನೆ ಸ್ಟ್ರಾಂಗ್ ಆಗಿತ್ತು.
ಅದು ನಿಜ. ಅಷ್ಟೇ ಅಲ್ಲ, ಆಗ ತಾನೇ ದೇಶ ವಿಭಜನೆಯಾಗಿ ಪೂರ್ವ ಪಂಜಾಬ್ ಸರ್ಕಾರವೇ ಕಷ್ಟದಲ್ಲಿತ್ತು ಅಲ್ವಾ? ಅವರಿಗ ಈ ಹಿಂದುಳಿದ ಪ್ರದೇಶಗಳ ಆಡಳಿತದ ಹೊರೆ, ಆರ್ಥಿಕ ಹೊರೆ.
ಖಂಡಿತ. ಅದನ್ನ ನಿಭಾಯಿಸೋ ಶಕ್ತಿ ಅವರಿಗಿರ್ಲಿಲ್ಲ. ಅವರದೇ ಸಮಸ್ಯೆಗಳು ಸಾಕಷ್ಟಿದ್ವು.
ಹಾಗಾದ್ರೆ ಈ ರಾಜ್ಯಗಳ ಭವಿಷ್ಯ ಏನು? ಪ್ರತ್ಯೇಕವಾಗಿರೋಕಾಗತ್ತಾ? ಇಲ್ಲಿ ತಾನೇ ವಿ ಪಿ ಮೆನನ್ ಎಂಟ್ರಿ ಆಗೋದು.
ಕರೆಕ್ಟ್. ಈ ಪರಿಸ್ಥಿತಿಯಲ್ಲಿ ಮಾರ್ಚ್ ಎರಡು ಸಾವಿರದ ಒಂಬೈನೂರ ನಲವತ್ತೆಂಟಕ್ಕೆ ದೆಹಲಿಯಲ್ಲಿ ಈ ರಾಜರುಗಳ ಒಂದು ಮೀಟಿಂಗ್ ಕರೀತಾರೆ. ವಿಪಿ ಮೆನನ್ ಆಗ ಸ್ಟೇಟ್ಸ್ ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಆಗಿದ್ರು.
ಹ್ಮ್
ಅವರು ಒಂದು ನೇರವಾದ ವಾದ ಮುಂದಿಟ್ರು. ಅವರ ಪ್ರಕಾರ ಈ ಮೂವತ್ತು ಸಣ್ಣ ರಾಜ್ಯಗಳು ಸೇರಿ ಒಂದು ಫೆಡರೇಷನ್ ಮಾಡ್ಕೊಂಡ್ರುನು ಅದಕ್ಕೆ ಸರ್ವೈವಲ್ ವ್ಯಾಲ್ಯೂ ಇರಲ್ಲ. ಅಂದ್ರೆ ಆರ್ಥಿಕವಾಗಿ, ಆಡಳಿತಾತ್ಮಕವಾಗಿ ಅದು ನಡೆಯಲ್ಲ.
ಹ್ಮ್ ಅಂದ್ರೆ ಸುಮ್ಮನೆ ಹೆಸರಿಗೆ ಒಂದಾದ್ರೆ ಸಾಲ್ದು, ಆಡಳಿತ ನಡೆಸೋಕೆ ಬೇಕಾದ ಶಕ್ತಿ, ಸಂಪನ್ಮೂಲ ಬೇಕು ಅಂತ. ಓಕೆ, ಹಾಗಾದ್ರೆ ಅವರ ಸೊಲ್ಯೂಷನ್ ಏನಿತ್ತು?
ಮೆನನ್ ಅವರ ಪರಿಹಾರ ಸಿಂಪಲ್ ಆಗಿತ್ತು. ಈ ಎಲ್ಲ ಮೂವತ್ತು ರಾಜ್ಯಗಳನ್ನ ಒಟ್ಟು ಮಾಡಿ ಒಂದೇ ಅಡ್ಮಿನಿಸ್ಟ್ರೇಟಿವ್ ಯೂನಿಟ್ ಮಾಡಿ ಅದನ್ನ ಡೈರೆಕ್ಟ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲ್ಗೆ ತರೋದು.
ಓಹೋ, ನೇರವಾಗಿ ಕೇಂದ್ರದ ಆಡಳಿತಕ್ಕೆ.
ಹೌದು, ಒಬ್ಬ ಚೀಫ್ ಕಮಿಷನರ್ ಅಥವಾ ಲೆಫ್ಟಿನೆಂಟ್ ಗವರ್ನರ್ ಮೂಲಕ ಕೇಂದ್ರವೇ ಆಡಳಿತ ನಡೆಸೋದು. ಇದ್ರಿಂದ ಆ ಪ್ರದೇಶದ ಡೆವಲಪ್ಮೆಂಟ್ಗೂ ಒಳ್ಳೇದು, ಅಡ್ಮಿನಿಸ್ಟ್ರೇಷನ್ ಎಫಿಷಿಯನ್ಸಿಗೂ ಒಳ್ಳೇದು ಅನ್ನೋದು ಅವರ ವಾದ.
ಇದು ದಿಟ್ಟ ಪ್ರಸ್ತಾಪನೆ ಸರಿ. ಇಷ್ಟು ವರ್ಷ ರಾಜ್ಯ ಆಳಿದ ರಾಜರು ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡಿದ್ರು? ತಮ್ಮ ಅಧಿಕಾರ ಪೂರ್ತಿ ಬಿಟ್ಕೊಡೋಕೆ ಒಪ್ಪಿದ್ರಾ?
ಆಶ್ಚರ್ಯ ಅಂದ್ರೆ ಬಹುತೇಕ ರಾಜರು ಒಪ್ಕೊಂಡ್ರು ಮೆನನ್ ಅವರ ಪ್ರಾಕ್ಟಿಕಲ್ ಅಪ್ರೋಚ್ಗೆ. ಅದರಲ್ಲೂ ಮಂಡಿಯ ರಾಜ ಇದ್ರಲ್ಲ, ಯಾದವೇಂದ್ರ ಸಿಂಗ್, ಅವರು ಎಲ್ಲರ ಪರವಾಗಿ ಒಪ್ಪಿಗೆ ಕೊಟ್ರು.
ಹ್ಮ್
ಆದ್ರೆ ಒಂದು ರಿಕ್ವೆಸ್ಟ್ ಇತ್ರು. ಅಂದ್ರೆ ಹೊಸ ಸಿಸ್ಟಮ್ನಲ್ಲೂ ನಮ್ಗೆ, ಅಂದ್ರೆ ರಾಜರಿಗೆ ಸ್ವಲ್ಪ ಪಾತ್ರ ಇರ್ಬೇಕು, ನಮ್ಮ ಸಲಹೆ ತಗೋಬೇಕು ಅಂತ.
ಹೌದು, ಅದು ಅರ್ಥ ಆಗುತ್ತೆ. ಇದಕ್ಕೆ ಮೆನಿನ್ ಏನ್ ಹೇಳಿದ್ರು?
ಮೆನನ್ ಅದಕ್ಕೂ ಒಪ್ಕೊಂಡ್ರು, ಓಕೆ ಅಂದ್ರು. ಹೊಸ ಪ್ರಾಂತ್ಯದ ಆಡಳಿತಕ್ಕೆ ಸಲಹೆ ಕೊಡೋಕೆ ಮೂರು ಜನ ರಾಜರಿರೋ ಒಂದು ಕೌನ್ಸಿಲ್ ಆಫ್ ರೂಲರ್ಸ್ ಮಾಡೋಣ ಅಂತ ಒಪ್ಕೊಂಡ್ರು.
ಓ, ಇದು ಒಳ್ಳೆ ಡಿಪ್ಲೊಮ್ಯಾಟಿಕ್ ಮೂವ್. ಅವರ ಗೌರವನೂ ಕಾಪಾಡ್ದ ಹಾಗಾಯ್ತು.
ಹೌದು.
ಬರೀ ಒತ್ತಡ ಹಾಕ್ಲಿಲ್ಲ, ಆಮೇಲೆಲ್ಲ ಬೇಗ ಬೇಗ ನಡೀತು. ಮಾರ್ಚ್ ಎಂಟು ಹತ್ತೊಂಬತ್ತು ನೂರ ನಲವತ್ತೆಂಟಕ್ಕೆ ಎಲ್ಲ ಮೂವತ್ತು ರಾಜರು ವಿಲೀನ ಒಪ್ಪಂದಕ್ಕೆ ಸೈನ್ ಮಾಡಿದ್ರು.
ಆ ಒಪ್ಪಂದದಲ್ಲಿ ಏನಿತ್ತು?
ತಮ್ಮ ರಾಜ್ಯಗಳ ಪೂರ್ಣ ಮತ್ತು ವಿಶೇಷ ಆಡಳಿತಾಧಿಕಾರ, ನ್ಯಾಯವ್ಯಾಪ್ತಿ ಮತ್ತು ಅಧಿಕಾರಗಳನ್ನ ಭಾರತದ ಡೊಮಿನಿಯನ್ ಸರ್ಕಾರಕ್ಕೆ ಬಿಟ್ಟುಕೊಡ್ತೀವಿ ಅಂತ.
ಡೊಮಿನಿಯನ್ ಸರ್ಕಾರ ಅಂದ್ರೆ ಆಗ ತಾನೇ ಸ್ವತಂತ್ರ ಆಗಿ ಸಂವಿಧಾನ ರೆಡಿ ಆಗ್ತಾ ಇದ್ದ ಭಾರತ ಸರ್ಕಾರ ಅಲ್ವಾ?
ಹೌದು, ಅದೇ. ಈ ಒಪ್ಪಂದದ ಪ್ರಕಾರ ಏಪ್ರಿಲ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೆಂಟಕ್ಕೆ ಹಿಮಾಚಲ ಪ್ರದೇಶ ಅಂತ ಹೊಸ ಚೀಫ್ ಕಮಿಷನರ್ಸ್ ಪ್ರಾವಿನ್ಸ್ ಹುಟ್ಕೊಳ್ತು.
ಅಂದ್ರೆ ಕೇಂದ್ರದ ನೇರ ಆಡಳಿತದಲ್ಲಿ.
ಹೌದು, ಆಮೇಲೆ ಅದನ್ನ ಲೆಫ್ಟಿನೆಂಟ್ ಗವರ್ನರ್ ಪ್ರಾವಿನ್ಸ್ ಆಗಿ ಅಪ್ಗ್ರೇಡ್ ಮಾಡಿದ್ರು. ಅದಕ್ಕೆ ತನ್ನದೇ ಆದ ಅಸೆಂಬ್ಲಿ, ಮಿನಿಸ್ಟ್ರಿ ಎಲ್ಲ ಬಂತು.
ಇಲ್ಲಿನ್ನೊಂದು ಪಾಯಿಂಟ್ ಇದೆ. ಮೂಲಗಳಲ್ಲಿ ಈ ರಾಜ್ಯಗಳು ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ಗೆ ಸೈನ್ ಮಾಡಿರ್ಲಿಲ್ಲ ಅಂತ ಹೇಳಿದೆ. ಏನಿದು stand still agreement? ಓ, ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ ಅಂದ್ರೆ ಸ್ವಾತಂತ್ರ್ಯ ಬಂದಾಗ ರಾಜರು ಇಂಡಿಯಾ ಅಥವಾ ಪಾಕಿಸ್ತಾನ್ ಸೇರೋ ನಿರ್ಧಾರ ಮಾಡೋವರೆಗೂ ಇದ್ದ ವ್ಯವಸ್ಥೆಗಳೆಲ್ಲ, ಪೋಸ್ಟು, ಟೆಲಿಗ್ರಾಫ್, ರೈಲ್ವೆ ಹಾಗೇನೆ ಕಂಟಿನ್ಯೂ ಆಗುತ್ತೆ ಅಂತ ಮಾಡ್ಕೊಳ್ಳೋ ಒಂದು ಟೆಂಪರರಿ ಅಗ್ರಿಮೆಂಟ್.
ಹ್ಮ್
ಹ್ಮ್ ಆದ್ರೆ ಈ ಗುಡ್ಡಗಾಡು ರಾಜ್ಯಗಳ ಕೇಸಲ್ಲಿ ಆ ಥರ ಫಾರ್ಮಲ್ ಅಗ್ರಿಮೆಂಟ್ ಇರ್ಲಿಲ್ಲ. ಆದ್ರೂ ಈ ಪೋಸ್ಟು, ಟೆಲಿಗ್ರಾಫ್ನಂತಹ ಇಂಪಾರ್ಟೆಂಟ್ ಸರ್ವಿಸಸ್ ಎಲ್ಲ ಕಂಟಿನ್ಯೂ ಆಗುತ್ತೆ ಅಂತ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು.
ಅಡ್ಮಿನಿಸ್ಟ್ರೇಟಿವ್ ಕಂಟಿನ್ಯೂಟಿ ಮುಖ್ಯವಾಗಿತ್ತು.
ಓಕೆ, ಇದು ಹಿಮಾಚಲ ಪ್ರದೇಶ ಹುಟ್ಟಿದ ಕಥೆ. ಆದ್ರೆ ನೀವು ಮೊದಲೇ ಹೇಳಿದ ಹಾಗೆ ಬಿಲಾಸ್ಪುರದ ಕತೆ ಸ್ವಲ್ಪ ಡಿಫ್ರೆಂಟ್. ಏನದು?
ಹೌದು, ಬಿಲಾಸ್ಪುರ್ ಕೂಡ ಇದೇ ಪೂರ್ವ ಪಂಜಾಬ್ ಗುಡ್ಡಗಾಡು ರಾಜ್ಯಗಳ ಗ್ರೂಪ್ನಲ್ಲೇ ಇದ್ದಿದ್ದು. ಜಾಗಾನೂ ಹಿಮಾಚಲದ ಮಧ್ಯದಲ್ಲೇ ಇದೆ. ಚಿಕ್ಕದು, ಸುಮಾರು ನಾನೂರ ಐವತ್ಮೂರು ಚದರ ಮೈಲಿ, ಒಂದು ಲಕ್ಷ ಜನಸಂಖ್ಯೆ.
ಹ್ಮ್
ಅಲ್ಲೂ ರಜ್ಪೂತ್ ರಾಜರು, ಗೂರ್ಖಾ ದಾಳಿ, ಬ್ರಿಟಿಷ್ ಪ್ರೊಟೆಕ್ಷನ್ ಎಲ್ಲ ಸೇಮ್. ಹದಿನೆಂಟುನೂರ ಐವತ್ತೇಳು ದಂಗೆ ಟೈಮ್ನಲ್ಲಿ ಬ್ರಿಟಿಷರಿಗೆ ಹೆಲ್ಪ್ ಮಾಡಿದ್ದಕ್ಕೆ ರಾಜ ಹಿಮ್ಚಂದ್ಗೆ ಹನ್ನೊಂದು ಗನ್ ಸಲ್ಯೂಟ್ ಬೇರೆ ಕೊಟ್ಟಿದ್ರು.
ಹಾಗಾದ್ರೆ ಬೇರೆ ರಾಜ್ಯಗಳೆಲ್ಲ ಹಿಮಾಚಲ ಪ್ರದೇಶ ಆದಾಗ ಬಿಲಾಸ್ಪುರ ಯಾಕೆ ಸೇರ್ಲಿಲ್ಲ? ರಾಜ ಆನಂದ್ ಚಂದ್ಗೆ ಸ್ವತಂತ್ರವಾಗಿರೋ ಆಸೆ ಇತ್ತಂತೆ ಅಲ್ವಾ?
ಹೌದು, ಅದು ನಿಜ.
ಆರ್ಥಿಕವಾಗಿ ಅವರು ಸಬಲರಾಗಿರ್ಲಿಲ್ಲ, ಬೇಸಿಕ್ ಫೆಸಿಲಿಟೀಸ್ ಕೊಡೋಕೂ ಆಗ್ತಿರ್ಲಿಲ್ಲ. ಆದರೂ ಬೇರೆಯವ್ರ ಜೊತೆ ಸೇರಲ್ಲ, ನನ್ನ ರಾಜ್ಯ ಉಳಿಸ್ಕೊಡಕ್ ಫೈಟ್ ಮಾಡ್ತೀನಿ ಅಂದಿದ್ರಂತೆ. ಅದು ಸೀರಿಯಸ್ ಆಗಿತ್ತಾ?
ರಾಜನಿಗೆ ಆ ಆಸೆ ಇತ್ತು. ಆದರೆ ರಿಯಾಲಿಟಿಲಿ ಲಾರ್ಡ್ ಮೌಂಟ್ ಬ್ಯಾಟನ್ ಹೇಳಿದ ಹಾಗೆ ಯಾವ ಸಂಸ್ಥಾನನೂ ಇಂಡಿಯಾ ಅಥವಾ ಪಾಕಿಸ್ತಾನ್ ಸೇರ್ದೇ ಇಂಡಿಪೆಂಡೆಂಟ್ ಆಗಿ ಇರೋದು ಪ್ರಾಕ್ಟಿಕಲಿ ಸಾಧ್ಯ ಇರಲಿಲ್ಲ, ಆರ್ಥಿಕವಾಗಿ, ಭೌಗೋಳಿಕವಾಗಿ.
ಹ್ಮ್ ಹ್ಮ್
ಅದರಲ್ಲೂ ಬಿಲಾಸ್ಪುರದಂತಹ ಚಿಕ್ಕ ರಾಜ್ಯಕ್ಕೆ ಖಂಡಿತ ಸಾಧ್ಯ ಇರಲಿಲ್ಲ. ಆದ್ರೆ ಬಿಲಾಸ್ಪುರದ ನಿರ್ಧಾರದ ಮೇಲೆ ಪ್ರಭಾವ ಬೀರಿದ ಒಂದು ದೊಡ್ಡ ಫ್ಯಾಕ್ಟರ್ ಬೇರೆನೇ ಇತ್ತು. ಅದು ಭಾ
ಓ, ಭಾಕ್ರಾ ಡ್ಯಾಮ್ ಇಂಡಿಯಾದ ಪ್ರತಿಷ್ಠಿತ ಪ್ರಾಜೆಕ್ಟ್ಗಳಲ್ಲಿ ಒಂದು. ಅದು ಹೇಗೆ ಬಿಲಾಸ್ಪುರ ವಿಲೀನದಲ್ಲಿ ರೋಲ್ ಪ್ಲೇ ಮಾಡ್ತು? ಇದು ಇಂಟ್ರೆಸ್ಟಿಂಗ್ ಆಗಿದೆ.
ಭಾಕ್ರಾ ಡ್ಯಾಮ್ ಕಟ್ಟೋಕ್ ಪ್ಲಾನ್ ಮಾಡಿದ್ದು ಸಟ್ಲೇಜ್ ನದಿ ಮೇಲೆ. ಅದರ ಮೇನ್ ಪಾರ್ಟ್ ಅದು ಬಿಲಾಸ್ಪುರ ರಾಜ್ಯದ ಒಳಗೆ ಬರ್ತಿತ್ತು.
ಹೌದಾ?
ಹೌದು. ಇದು ಬರೀ ಇರಿಗೇಷನ್ ಅಷ್ಟೇ ಅಲ್ಲ, ಪವರ್ ಜನರೇಷನ್ಗೂ ಇಂಪಾರ್ಟೆಂಟ್ ಆಗಿದ್ದ ದೊಡ್ಡ ಮಲ್ಟಿಪರ್ಪಸ್ ಪ್ರಾಜೆಕ್ಟ್. ಇದರ ಐಡಿಯಾ ಸ್ವಾತಂತ್ರ್ಯಕ್ಕಿಂತ ಮುಂಚೆನೇ ಇತ್ತು. ಆಗಿನ ಪಂಜಾಬ್ ಸರ್ಕಾರ ಬಿಲಾಸ್ಪುರ್ ರಾಜನ್ ಜೊತೆ ಮಾತಾಡ್ತಾ ಇತ್ತು ಕೂಡ.
ಆದರೆ ಡ್ಯಾಮ್ ಕಟ್ಟಿದ್ರೆ ಏನ್ ಎಫೆಕ್ಟ್ ಆಗ್ತಿತ್ತು?
ಅದೇ ದೊಡ್ಡ ಸಮಸ್ಯೆ ಆಗಿದ್ದು. ಡ್ಯಾಮ್ನ ಹಿನ್ನೀರಿಂದ ಬಿಲಾಸ್ಪುರ್ ರಾಜ್ಯದ ಕ್ಯಾಪಿಟಲ್ ಸಿಟಿ, ಅಲ್ಲಿನ ಹಿಸ್ಟಾರಿಕ್ ಪ್ಯಾಲೇಸ್, ಅಷ್ಟೇ ಅಲ್ಲ, ರಾಜ್ಯದ ಒಳ್ಳೆ ಫಲವತ್ತಾದ ಜಾಗ ಎಲ್ಲ ಮುಳುಗಿ ಹೋಗೋ ಅಪಾಯ ಇತ್ತು.
ಅಯ್ಯೋ, ಇದು ರಾಜನಿಗೆ, ಜನರಿಗೆ ದೊಡ್ಡ ಶಾಕ್ ಅಲ್ವಾ?
ಖಂಡಿತ. ಭಾವನಾತ್ಮಕವಾಗಿ, ಪ್ರಾಕ್ಟಿಕಲ್ ಆಗಿ ಎಲ್ಲಾ ರೀತಿಯಲ್ಲೂ ದೊಡ್ಡ ವಿಷಯವಾಗಿತ್ತು.
ಸ್ವಾತಂತ್ರ್ಯ, ದೇಶ ವಿಭಜನೆ ಆದ್ಮೇಲೆ ಇದು ಇನ್ನೂ ಕಾಂಪ್ಲಿಕೇಟ್ ಆಯ್ತು ಅಲ್ವಾ?
ಹೌದು. ಒಂದು ಪ್ರಾಜೆಕ್ಟ್ ಕಂಟ್ರೋಲ್ ಯಾರ್ ಕೈಲಿರ್ಬೇಕು? ಜಾಸ್ತಿ ಬೆನಿಫಿಟ್ ಪಂಜಾಬ್ಗೆ ಹೋಗೋದ್ರಿಂದ ಕಂಟ್ರೋಲ್ ಪಂಜಾಬ್ಗೆ ಕೊಟ್ರೆ ಆಗಷ್ಟೇ ಹುಟ್ಟಿದ್ದ ಪೆಪ್ಸು ಮತ್ತು ರಾಜಸ್ಥಾನಕ್ಕೆ ನೀರಿನ ವಿಷಯದಲ್ಲಿ ಅನ್ಯಾಯ ಆಗುತ್ತೆ ಅನ್ನೋ ಭಯ ಇತ್ತು.
ಹ್ಮ್
ಇನ್ನೊಂದು, ಆಗಿನ ನೈನ್ಟೀನ್ ಥರ್ಟಿ ಫೈವ್ರ ಗವರ್ನ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ನಲ್ಲಿ ಈ ತರಹ ಇಂಟರ್ಸ್ಟೇಟ್ ರಿವರ್ ಪ್ರಾಜೆಕ್ಟ್ಗಳನ್ನ ಕಂಟ್ರೋಲ್ ಮಾಡೋ ಸ್ಪಷ್ಟ ಅಧಿಕಾರ ಸೆಂಟ್ರಲ್ ಗವರ್ನ್ಮೆಂಟ್ಗೆ ಇರ್ಲಿಲ್ಲ. ಅದನ್ನ ಹೊಸ ಕಾನ್ಸ್ಟಿಟ್ಯೂಷನ್ನಲ್ಲಿ ತರಬೇಕಿತ್ತು.
ಇಂಥ ಕನ್ಫ್ಯೂಸಿಂಗ್ ಸಿಚುವೇಶನ್ನಲ್ಲಿ ವಿ ಪಿ ಮೆನನ್ ಮತ್ತೆ ಹೇಗೆ ಪರಿಹಾರ ಹುಡುಕಿದ್ರು?
ಇದು ಬಿಲಾಸ್ಪುರದ ಫ್ಯೂಚರ್ ಹೇಗೆ ಡಿಸೈಡ್ ಮಾಡ್ತು?
ಇಲ್ಲಿ ಮತ್ತೆ ಮೆನನ್ ಅವರ ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ ಕಾಣುತ್ತೆ. ಅವರು ಒಂದು ಸಿಂಪಲ್ ಆದ್ರೆ ಎಫೆಕ್ಟಿವ್ ಸೊಲ್ಯೂಷನ್ ಕೊಟ್ರು. ಬಿಲಾಸ್ಪುರ್ವನ್ನ ಹಿಮಾಚಲದ ಬೇರೆ ರಾಜ್ಯಗಳ ಹಾಗೆ ಅಲ್ಲದೆ ಒಂದು ಸಪರೇಟ್ ಯೂನಿಟ್ ಆಗಿ ಡೈರೆಕ್ಟ್ ಆಗಿ ಸೆಂಟರ್ ಕಂಟ್ರೋಲ್ಗೆ ತರೋದು.
ಅಂದ್ರೆ?
ಅಂದ್ರೆ ಬಿಲಾಸ್ಪುರವನ್ನ ಒಂದು ಪ್ರತ್ಯೇಕ ಚೀಫ್ ಕಮಿಷನರ್ ಪ್ರಾವಿನ್ಸ್ ಮಾಡೋದು.
ಓ, ಇದರಿಂದ ಸೆಂಟ್ರಿಗೆ ಹೇಗೆ ಹೆಲ್ಪ್ ಆಯ್ತು?
ಹೀಗೆ ಮಾಡಿದ್ರೆ ಭಾಕ್ರಾ ಡ್ಯಾಮ್ ಕಟ್ಟೋ ಜಾಗ ಡೈರೆಕ್ಟ್ ಆಗಿ ಸೆಂಟ್ರಲ್ ಗವರ್ನ್ಮೆಂಟ್ ಕಂಟ್ರೋಲ್ಗೆ ಬರುತ್ತೆ. ಆಗ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್, ನೀರು ಹಂಚಿಕೆ ಎಲ್ಲದರಲ್ಲೂ ಫೈನಲ್ ಸೇ, ಅಂದ್ರೆ ಅಂತಿಮ ನಿರ್ಧಾರ ಕೇಂದ್ರದ್ದೇ ಆಗುತ್ತೆ.
ಹ್ಮ್ ಪಂಜಾಬ್ ಅಥವಾ ಬೇರೆ ರಾಜ್ಯಗಳ ಕ್ಲಾಶ್ ತಪ್ಪಿಸ್ಬೋದು.
ಕರೆಕ್ಟ್. ಅಷ್ಟೇ ಅಲ್ಲ, ಡ್ಯಾಮ್ನಿಂದ ಜಾಗ ಕಳ್ಕೊಳ್ಳೋ ಸಾವಿರಾರು ಜನಕ್ಕೆ ಸರಿಯಾದ ಕಾಂಪೆನ್ಸೇಷನ್, ರಿಹ್ಯಾಬಿಲಿಟೇಷನ್ ಎಲ್ಲ ಕೊಡೋ ಜವಾಬ್ದಾರಿನೂ ಸೆಂಟರ್ ನೇರವಾಗಿ ತಗೊಂಡ್ರೆ ಅದು ರಾಜ್ಯಕ್ಕೂ ಜನರಿಗೂ ಒಳ್ಳೇದು ಅಂತ ಮೆನನ್ ವಾದಿಸಿದ್ರು.
ಅಂದ್ರೆ ನ್ಯಾಷನಲ್ ಇಂಪಾರ್ಟೆನ್ಸ್ ಇರೋ ಪ್ರಾಜೆಕ್ಟ್ಗೋಸ್ಕರ ಮತ್ತೆ ಲೋಕಲ್ ಜನರ ಹಿತಕ್ಕೋಸ್ಕರ ಬಿಲಾಸ್ಪುರವನ್ನ ಟೆಂಪ್ರರಿಯಾಗಿ ಸೆಂಟರ್ ಕಂಟ್ರೋಲ್ಗೆ ತರೋದು ಅನಿವಾರ್ಯ ಆಯ್ತು. ರಾಜ ಆನಂದ್ ಚಂದ್ ಒಪ್ಪಿದ್ರ ಇದಕ್ಕೆ?
ಹೌದು, ಈ ರಿಯಾಲಿಟಿ ಮತ್ತೆ ಈ ಭರವಸೆಗಳ ಮುಂದೆ ರಾಜ ಆನಂದ್ ಚಂದ್ ಕೊನೆಗೆ ಒಪ್ಲೇಬೇಕಾಯ್ತು. ಆಗಸ್ಟ್ ಫಿಫ್ಟೀನ್ತ್ ನೈನ್ಟೀನ್ ಫಾರ್ಟಿ ಏಟ್ಗೆ ವಿಲೀನ ಒಪ್ಪಂದಕ್ಕೆ ಸೈನ್ ಮಾಡಿದ್ರು.
ಓಕೆ.
ಆಮೇಲೆ ಅಕ್ಟೋಬರ್ ಟ್ವೆಲ್ತ್ ನೈನ್ಟೀನ್ ಫಾರ್ಟಿ ಏಟ್ಗೆ ಅಫೀಷಿಯಲ್ ಆಗಿ ಆಡಳಿತವನ್ನ ಡೊಮಿನಿಯನ್ ಸರ್ಕಾರಕ್ಕೆ ಹಸ್ತಾಂತರ ಮಾಡಿದ್ರು. ಇದನ್ನ Extra Provincial Jurisdiction Act nineteen forty seven ಅನ್ನೋ ಕಾನೂನು ಅಡಿಯಲ್ಲಿ ಮಾಡಿದ್ರು.
ಏನದು ಆಕ್ಟ್?
ಅದು ಸೆಂಟ್ರಲ್ ಗೌರ್ಮೆಂಟ್ಗೆ ತನ್ನ ಟೆರಿಟರಿ ಹೊರಗಡೇನೂ ಆಡಳಿತ ನಡೆಸೋಕೆ ಅಧಿಕಾರ ಕೊಡ್ತಿತ್ತು. ಹೀಗೆ ಬಿಲಾಸ್ಪುರ ಒಂದು ಸೆಪರೇಟ್ ಸೆಂಟ್ರಲಿ ಅಡ್ಮಿನಿಸ್ಟರ್ಡ್ ಏರಿಯಾ ಆಯ್ತು.
ಹಾಗಾದ್ರೆ ಎಷ್ಟು ವರ್ಷ ಬಿಲಾಸ್ಪುರ ಹೀಗೆ ಸೆಪರೇಟ್ ಆಗಿತ್ತು?
ಭಾಕ್ರಾ ಡ್ಯಾಮ್ ಪ್ರಾಜೆಕ್ಟ್ ಮುಗಿಯೋವರೆಗೂ ಮತ್ತೆ ಅದರಿಂದಾದ ಸಮಸ್ಯೆಗಳನ್ನ ಸರಿ ಮಾಡೋವರೆಗೂ, ಅಂದ್ರೆ ಸುಮಾರು ಆರು ವರ್ಷ.
ಆರು ವರ್ಷ?
ಹೌದು. ಆಮೇಲೆ ಜುಲೈ ಒಂದು ನೈನ್ಟೀನ್ ಫಿಫ್ಟಿ ಫೋರ್ಗೆ ಬಿಲಾಸ್ಪುರವನ್ನ ಹಿಮಾಚಲ ಪ್ರದೇಶಕ್ಕೆ ಸೇರಿಸಿದ್ರು. ಅದು ಹಿಮಾಚಲದ ಒಂದು ಜಿಲ್ಲೆ ಆಯ್ತು. ಆ ಬಿಲಾಸ್ಪುರ ಸ್ಟೇಟ್ ಆರ್ಮಿನ ಇಂಡಿಯನ್ ಆರ್ಮಿಗೆ ಸೇರಿಸಿದ್ರು.
ಓಕೆ.
ಈ ಎಲ್ಲ ವಿಲೀನಗಳಲ್ಲಿ ಹಿಮಾಚಲದ ಮೂವತ್ತು ರಾಜ್ಯಗಳು ಮತ್ತೆ ಬಿಲಾಸ್ಪುರ, ಈ ರಾಜರುಗಳನ್ನ ಒಪ್ಪಿಸೋಕೆ ಒಂದು ಕಾಮನ್ ಫ್ಯಾಕ್ಟರ್ ಪ್ರಿವಿ ಪರ್ಸ್ ಅಲ್ವಾ?
ಹೌದು.
ರಾಜ್ಯಧನ.
ಖಂಡಿತವಾಗಿಯೂ ಅದು ಬಹಳ ಮುಖ್ಯವಾಗಿತ್ತು. ಅಂದ್ರೆ ತಮ್ಮ ಅಧಿಕಾರ, ರಾಜ್ಯ ಎಲ್ಲ ಬಿಟ್ಟುಕೊಡೋದಕ್ಕೆ ಬದಲಾಗಿ ರಾಜರಿಗೆ ಕೆಲವು ಗ್ಯಾರಂಟಿಗಳನ್ನ ಕೊಟ್ರು.
ಹ್ಮ್.
ಅದರಲ್ಲಿ ಮುಖ್ಯವಾದದ್ದು ಪ್ರತಿ ವರ್ಷ ಒಂದು ಫಿಕ್ಸ್ಡ್ ಅಮೌಂಟ್, ಅದೇ ಪ್ರಿವಿ ಪರ್ಸ್. ಜೊತೆಗೆ ಅವರ ಪ್ರೈವೇಟ್ ಪ್ರಾಪರ್ಟಿ, ಅರಮನೆ, ಜಮೀನು ಇತ್ಯಾದಿ ಉಳಿಸ್ಕೊಳ್ಳೋ ಹಕ್ಕು ಮತ್ತವರ ಟ್ರೆಡಿಷನಲ್ ಟೈಟಲ್ಸ್ ಬಳಸೋ ಹಕ್ಕು, ಇದೆಲ್ಲ ಕೊಟ್ಟಿದ್ರಿಂದ ವಿಲೀನ ಪ್ರಾಸೆಸ್ ಸ್ಮೂತ್ ಆಯ್ತು.
ಈ ಪ್ರಿವಿ ಪರ್ಸ್ ಅಮೌಂಟ್ ಹೇಗಿತ್ತು? ಎಲ್ಲರಿಗೂ ಒಂದೇ ಥರನಾ? ಲಿಸ್ಟ್ ನೋಡಿದ್ರೆ ತುಂಬಾ ವೇರಿಯೇಷನ್ ಇದೆಯಲ್ಲ?
ಇಲ್ಲ ಇಲ್ಲ, ಒಂದೇ ತರ ಇರ್ಲಿಲ್ಲ. ರಾಜ್ಯದ ಸೈಜು, ಆದಾಯ, ಪ್ರಾಮುಖ್ಯತೆ ಮೇಲೆ ತುಂಬಾ ವ್ಯತ್ಯಾಸ ಇತ್ತು. ಉದಾಹರಣೆಗೆ ಮಂಡಿ ರಾಜರಿಗೆ ವರ್ಷಕ್ಕೆ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ, ದೊಡ್ಡ ಮೊತ್ತ.
ಹೌದು.
ಚಂಬಾಕ್ಕೆ ಒಂದು ಲಕ್ಷ ಮೂವತ್ತೆಂಟು ಸಾವಿರ, ಸಿರ್ಮೂರ್ಗೆ ಒಂದು ಲಕ್ಷ ಮೂವತ್ತೈದು ಸಾವಿರ, ಜುಬ್ಬಲ್ಗೆ ಒಂದು ಲಕ್ಷ ಒಂದು ಸಾವಿರ. ಆದ್ರೆ ಅದೇ ಟೈಮ್ನಲ್ಲಿ ಮಂಗಲ್, ಡಾರ್ಕೋಟಿ, ಬೀಜಾ, ಡೇಲಾತ್, ರಾತೇಶ್, ಢಾಡಿ ಈ ಥರ ಸಣ್ಣ ಜಾಗೀರುಗಳಿಗೆ ವರ್ಷಕ್ಕೆ ಬರೀ ಮೂರು ಸಾವಿರ ರೂಪಾಯಿ ಅಷ್ಟೇ.
ಅಬ್ಬಾ, ಅಷ್ಟು ವ್ಯತ್ಯಾಸನಾ?
ಹೌದು. ಥಿಯೋಗ್ಗೆ ಇಪ್ಪತ್ತು ಸಾವಿರ, ಭಾಗತ್ಗೆ ಎಂಬತ್ತು ಸಾವಿರ, ಸುಕೇತ್ಗೆ ಅರವತ್ತು ಸಾವಿರ, ಹೀಗೆ ಬೇರೆ ಬೇರೆ ಇತ್ತು. ಒಟ್ನಲ್ಲಿ ಈ ಫೈನಾನ್ಷಿಯಲ್ ಸೆಕ್ಯೂರಿಟಿ ರಾಜರು ಒಪ್ಪಿಗೆ ಕೊಡೋಕೆ ಒಂದು ದೊಡ್ಡ ಕಾರಣ ಆಯ್ತು ಅನ್ಬೋದು.
ಅಂದ್ರೆ ದುಡ್ಡು ಕೊಟ್ಟು ಪೊಲಿಟಿಕಲ್ ಇಂಟಿಗ್ರೇಷನ್ ಸಾಧಿಸಿದ್ದು ಅಂದಿನ ಪರಿಸ್ಥಿತಿಗೆ ಅನಿವಾರ್ಯವಾದ ಒಂದು ಡಿಪ್ಲೊಮಸಿ ಆಗಿತ್ತು ಅನ್ಸುತ್ತೆ.
ಹೌದು, ಅದನ್ನ ಬರೀ ದುಡ್ಡಿನ ವಿಷಯವಾಗಿ ನೋಡೋಕಾಗಲ್ಲ. ಇದ್ರಿಂದ ರಕ್ತಪಾತ ಇಲ್ಲದೆ ಪೀಸ್ಫುಲ್ ಆಗಿ ಭಾರತ ಒಂದಾಗೋಕೆ ಹೆಲ್ಪ್ ಆಯ್ತು. ಈ ವಿಲೀನಗಳಿಂದ ದೇಶದಲ್ಲಿ ಒಂದು ಯೂನಿಫಾರ್ಮ್ ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ ಬಂತು. ಫ್ಯೂಚರ್ ಡೆವಲಪ್ಮೆಂಟ್ಗೆ, ಭಾಕ್ರಾದಂತಹ ಪ್ರಾಜೆಕ್ಟ್ಗಳಿಗೆ ಒಂದು ಫೌಂಡೇಶನ್ ಸಿಕ್ತು. ಈ ಹೊಸದಾಗಿ ಸೇರಿದ ಪ್ರದೇಶಗಳಲ್ಲಿ ಆಡಳಿತ ನಡೆಸೋಕೆ ಸರ್ಕಾರ ಎಕ್ಸ್ಟ್ರಾ ಪ್ರಾವಿನ್ಷಿಯಲ್ ಜುರಿಸ್ಡಿಕ್ಷನ್ ಆಕ್ಟ್ ಮತ್ತೆ ನೈನ್ಟೀನ್ ಥರ್ಟಿ ಫೈವ್ನ ಆಕ್ಟ್ಗೆ ಮಾಡಿದ ತಿದ್ದುಪಡಿಗಳನ್ನ ಬಳಸ್ಕೊಳ್ತು.
ಹಾಗಾದ್ರೆ ಇವತ್ತಿನ ಚರ್ಚೆಯ ಮುಖ್ಯ ಅಂಶಗಳನ್ನು ಒಮ್ಮೆ ಸಮರೈಸ್ ಮಾಡೋದಾದ್ರೆ, ಈ ಪೂರ್ವ ಪಂಜಾಬಿನ ಸಣ್ಣ ಹಿಂದುಳಿದ ಗುಡ್ಡಗಾಡು ರಾಜ್ಯಗಳ ವಿಲೀನ ಒಂದು ಕಾಂಪ್ಲೆಕ್ಸ್ ಪ್ರೋಸೆಸ್ ಆಗಿತ್ತು.
ಹೌದು, ಇದ್ರಲ್ಲಿ ವಿ ಪಿ ಮೆನನ್ ಅವರ ದೂರದೃಷ್ಟಿ, ಅವರ ಡಿಪ್ಲೊಮಸಿ ತುಂಬಾ ಮುಖ್ಯ ಪಾತ್ರ ವಹಿಸ್ತು.
ಬಿಲಾಸ್ಪುರದ ಕೇಸಲ್ಲಿ ಭಾಕ್ರಾ ಡ್ಯಾಂನಂಥ ನ್ಯಾಷನಲ್ ಪ್ರಾಜೆಕ್ಟ್ನ ಪ್ರಾಮುಖ್ಯತೆ ಕಾಣುತ್ತೆ. ಮತ್ತೆ ಈ ಇಡೀ ಪ್ರೋಸೆಸ್ನಲ್ಲಿ ಪ್ರಿವಿ ಪರ್ಸ್ನಂತಹ ಗ್ಯಾರಂಟಿಗಳ ಪಾತ್ರನೂ ದೊಡ್ಡದಿದೆ.
ಖಂಡಿತ. ನೋಡೋಕೆ ಇದೊಂದು ಸಣ್ಣ ರೀಜನಲ್ ವಿಷಯ ಅನ್ಸಿದ್ರೂ ಇದು ಮಾಡರ್ನ್ ಒಂದಾದ ಭಾರತವನ್ನ ಕಟ್ಟೋ ದೊಡ್ಡ ಕಥೆಯ ಒಂದು ಭಾಗ. ಚದುರಿ ಹೋಗಿದ್ದ ನೂರಾರು ಯೂನಿಟ್ಗಳನ್ನ ಒಟ್ಟು ಮಾಡಿ ಅಡ್ಮಿನಿಸ್ಟ್ರೇಟಿವ್ ಆಗಿ ಒಂದು ಶೇಪ್ ಕೊಡೋದು, ಮತ್ತೆ ಭಾಕ್ರಾನಂತಹ ದೊಡ್ಡ ಪ್ರಾಜೆಕ್ಟ್ಗಳು ನಡೆಯೋಕೆ ಬೇಕಾದ ಪೊಲಿಟಿಕಲ್ ಸ್ಟೆಬಿಲಿಟಿ ತರೋದು, ಇದೆಲ್ಲ ಈ ವಿಲೀನಗಳ ಹಿಂದಿನ ದೊಡ್ಡ ಉದ್ದೇಶ.
ಹ್ಮ್ ಇಲ್ಲಿ ಒಂದು ಬ್ಯಾಲೆನ್ಸ್ ಮಾಡೋ ಪ್ರಯತ್ನ ನಡೆದಿದೆ ಅನ್ಸುತ್ತೆ. ಅಂದ್ರೆ ರಾಜರುಗಳ ರಾಜಮನೆತನಗಳ ಹಿಸ್ಟ್ರಿನ ಒಂದು ಲೆವೆಲ್ಗೆ ಗೌರವಿಸ್ತಾ ಅದೇ ಸಮಯದಲ್ಲಿ ದೇಶದ ಹೊಸ ಅಗತ್ಯಗಳನ್ನ ಪೂರೈಸೋದು.
ಹೌದು. ಆದರೆ ಇದು ನಮ್ಮನ್ನ ಒಂದು ಪ್ರಶ್ನೆಗೆ ತಗೊಂಡು ಹೋಗುತ್ತೆ. ದೇಶದ ಪ್ರಗತಿಗೆ ಮುಖ್ಯ ಅಂತ ಮಾಡಿದ ಭಾಕ್ರಾ ಡ್ಯಾಂನಂತಹ ದೊಡ್ಡ ಪ್ರಾಜೆಕ್ಟ್ಗಳು, ಬಿಲಾಸ್ಪುರದ ಕ್ಯಾಪಿಟಲ್ ಪ್ಯಾಲೇಸ್ ಸಾವಿರಾರು ಏಕರೆ ಜಾಗವನ್ನ ಮುಳುಗಿಸಿದ್ವು.
ಹ್ಮ್ ನಿಜ.
ಇಂತಹ ಡೆವಲಪ್ಮೆಂಟ್ಗೆ ಬೆಲೆ ತತ್ತ ಲೋಕಲ್ ಜನ, ಅವರ ಕಲ್ಚರಲ್ ಹೆರಿಟೇಜ್ ಮೇಲೆ ಲಾಂಗ್ ಟರ್ಮ್ ಎಫೆಕ್ಟ್ ಏನಾಯಿತು? ಡೆವಲಪ್ಮೆಂಟ್ ವರ್ಸಸ್ ಹೆರಿಟೇಜ್, ಇದನ್ನ ನಾವು ಹೇಗ್ ನೋಡ್ಬೇಕು?
ಅಥವಾ ಇನ್ನೊಂದು ಕಡೆಯಿಂದ ಯೋಚಿಸಿದ್ರೆ ವಿ ಪಿ ಮೆನನ್ ಅವರಂತಹವರ ಸ್ಕಿಲ್, ರಾಜರುಗಳ ಪ್ರಾಕ್ಟಿಕಲ್ ನಿರ್ಧಾರಗಳು, ಈ ಥರದ ಇಂಟಿಗ್ರೇಷನ್ ಪ್ರಯತ್ನಗಳು ಇರಲಿಲ್ಲ ಅಂದಿದ್ರೆ ಏನಾಗ್ತಿತ್ತು?
ಹೌದು.
ಇವತ್ತಿನ ಇಂಡಿಯಾ ಮ್ಯಾಪ್ ಎಷ್ಟು ಬೇರೆ ಇರ್ತಿತ್ತೋ, ಬಹುಶಃ ಇನ್ನೂ ಫ್ರಾಗ್ಮೆಂಟೆಡ್ ಆಗಿ ಆಡಳಿತ ನಡೆಸೋಕೆ ಇನ್ನೂ ಕಷ್ಟ ಆಗ್ತಿತ್ತೇನೋ. ಇದು ಯೋಚನೆ ಮಾಡಬೇಕಾದ ವಿಷಯನೇ ಸರಿ.
ಮುಂದಿನ ಬಾರಿ ಇನ್ನೊಂದು ಆಳವಾದ ವಿಷಯದೊಂದಿಗೆ ಭೇಟಿಯಾಗೋಣ.